Social Democratic Party of India Mysuru ಇವರ ವತಿಯಿಂದ ಉದಯಗಿರಿ ಸಮೀಪವಿರುವ ಬಿಲಾಲ್ ಮಸ್ಜಿದ್ ಎದುರುಗಡೆ ಉದಯಗಿರಿ ನಿವಾಸಿಗಳ ಸಮ್ಮುಖದಲ್ಲಿ ಬೀದಿ ದೀಪಗಳು ಮತ್ತು ಮೂಲಭೂತ ಸೌಕರ್ಯಗಳ ಅವ್ಯವಸ್ಥೆ ಬಗ್ಗೆ ಪ್ರತಿಭಟನೆ ನಡೆಸಲಾಯಿತು. ಎಸ್ ಸ್ವಾಮಿ, ಎಸ್ಡಿಪಿಐ ಮೈಸೂರು ಜಿಲ್ಲಾ ಉಪಾಧ್ಯಕ್ಷರು ಮಾತನಾಡಿ, ಮಹದೇವಪುರ ಮುಖ್ಯ ರಸ್ತೆಯಲ್ಲಿ ಕಳೆದ ಸುಮಾರು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳು ಹಾಗೂ ಬೀದಿ ದೀಪಗಳು ಸರಿಯಾಗಿ ಸಮರ್ಪಕವಾಗಿ ಕೆಲಸ ನಿರ್ವಹಿಸುತ್ತಿಲ್ಲ. ಇದರಿಂದ ರಸ್ತೆಯಲ್ಲಿ ಸಂಚರಿಸುವ ಪ್ರಯಾಣಿಕರು ಅಪಾರ ತೊಂದರೆ ಅನುಭವಿಸುವಂತಿದ್ದಾರೆ ಹಾಗೂ ಅಪಘಾತಗಳು ಸಂಭವಿಸಿದ ಘಟನೆಗಳು ನಮ್ಮ ಕಣ್ಮುಂದೆ ನಡೆದಿವೆ. ಉದಯಗಿರಿ ನಿವಾಸಿಗಳು ಮೂಲಭೂತ ಸೌಕರ್ಯಗಳ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ಯುಸಿಡಿ ಲೈನ್ಗಳು, ಕಸದ ಸಮಸ್ಯೆಗಳು, ಉದ್ಯಾನವನಗಳು ಸರಿಯಾಗಿ ನಿರ್ವಹಣೆಯಾಗುತ್ತಿಲ್ಲ. ಇದರ ಕಾಮಗಾರಿಗಳು ಕೂಡ ಕಳಪೆಯಿಂದ ಉಂಟಾಗಿದೆ. ಈ ಪಾರ್ಕ್ಗಳಲ್ಲಿ ಪೊದೆಗಳು ಬೆಳೆದು ವಿಪರೀತ ಹಾವುಗಳು ಕೂಡ ವಾಸಸ್ಥಾನ ಮಾಡಿಕೊಂಡಿವೆ ಹಾಗೂ ಈ ಉದ್ಯಾನವನಗಳು ಮದ್ಯ ಮಾದಕ ದ್ರವ್ಯ ವ್ಯಸನಿಗಳ ಸೇವೆಯ ತಾಣವಾಗಿದೆ. ಈ ಸಮಸ್ಯೆಗಳನ್ನ ಅಧಿಕಾರಿಗಳು ಕೂಡಲೇ ಇತ್ತ ಗಮನ ಹರಿಸಿ ಶೀಘ್ರ ಪರಿಹಾರ ಮಾಡಿಕೊಡಬೇಕು ಎಂದು Social Democratic Party of India Mysuru ಇವರು ಮನವಿ ಮಾಡಿಕೊಂಡರು. ಇದರ ಬಗ್ಗೆ ಗಮನ ಹರಿಸದೇ ಇದ್ದರೆ ಉಗ್ರವಾದ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮತೀನ್ ಬೇಗ್ ಮನ್ಸೂರಿ, ನಸೀಫ್ ಅಮೀನ್ ಸೇಠ್, ಫೈರೋಜ್ ಖಾನ್ ಹಾಗೂ ಎಸ್ಡಿಪಿಐ ಸದಸ್ಯರುಗಳು, ಮುಖಂಡರು ಹಾಜರಿದ್ದರು. T S Shashikant, N K S T V four news, Mysuru.
ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಂತೆ ನಗರ ಪಾಲಿಕೆಯ ನಿರ್ಲಕ್ಷ್ಯದ ವಿರುದ್ಧವಾಗಿ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದು. ಮೈಸೂರಲ್ಲಿ ಏನು ಇವತ್ತಿನ ದಿವಸದಲ್ಲಿ ಜನಸಂಪರ್ಕ ಸ್ವಲ್ಪ ಕಲ್ಪಿಸುವಂತ ರಸ್ತೆಗಳು ಹಾಳಾಗ್ಬಿಟ್ಟಿದಾವೆ. ಅದೇ ರೀತಿ ಪಾರ್ಕ್ಗಳು ಈ ಕುಡುಕರಗಳ ತಾಣಗಳಾಗೈತೆ. ಹಾಗಾಗಿ ಈಗಾಗಲೇ ತಾವು ಕೇಳಿರ್ಬೋದು, ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ವಾಣಿ ವಿಲಾಸಲ್ಲಿ ನೀರಿನ ಹಗರಣ ಎಂದೂ ಕಂಡ ಕಾಣೆರಿಯದ ಏನು ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಮೈಸೂರು ಜನತೆಗೆ ಉಚಿತವಾಗಿ ಕುಡಿಯುವ ನೀರನ್ನ ಕೊಟ್ಟಿದ್ದು, ಆ ನೀರಿನಲ್ಲಿ ಅವ್ಯವಹಾರಗಳು ನಡೀತಾ ಇದೆ. ಈ ಮೈಸೂರು ನಗರ ಮಹಾನಗರ ಪಾಲಿಕೆಯ ಒಂದು ನೋಟ ಯಾವ ರೀತಿ ಅಂದಾದ್ರೆ, ಕೆಲವು ಬಿಲ್ಗಳನ್ನ ಇವರು ಏಕಾಏಕಿ ಮನ್ನಾಗಳು ಮಾಡೋದು, ಶ್ರೀಮಂತರುಗಳ ಅಪಾರ್ಟ್ಮೆಂಟ್ಸ್ ಗಳಿಗೆ ನೀರುಗಳನ್ನ ಯಥೇಚ್ಛವಾಗಿ ಕೊಟ್ಟಿದ್ದಾನೆ, ಬಡವರ ಮೇಲೆ ಹೊರೆ ಹೊರುವಂತ ಕೆಲಸಗಳು ಮಾಡೋರೆ. ಈಗಾಗಲೇ ಅವರು ಇಪ್ಪತ್ತೆಂಟು ಕೋಟಿಗಳ ಹಗರಣದಲ್ಲಿ ಸಿಗಾಕೊಂಡವ್ರೆ. ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇವೆಲ್ಲ ನಡೀತಾ ಇದೆ. ಇದೇ ರೀತಿ ನಾವು ಏನು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ವತಿಯಿಂದ ಇಂಥವನ್ನೆಲ್ಲ ನಾವು ಖಂಡಿಸಿ ಮೈಸೂರು ಸಮಸ್ತ ನಾಗರಿಕರಿಗೆ ಒಂದು ಎಲ್ಲ ಒಳ್ಳೇದಾಗ್ಬೇಕು ಅಂತ ನಮ್ಮ ಗುರಿ ಮತ್ತು ಧ್ಯೇಯನ ಇಟ್ಕೊಂಡು ನಾವು ಈ ಹೋರಾಟಗಳನ್ನ, ಪ್ರತಿಭಟನೆಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ. ಈಗಾಗಲೇ ನಾವು ರಸ್ತೆಗಳ ಬಗ್ಗೆ ಹೇಳಿದೀವಿ, ಪಾರ್ಕ್ಗಳ ಬಗ್ಗೆ ಹೇಳಿದೀವಿ, ಕುಡಿಯುವ ನೀರಿನ ಬಗ್ಗೆ ಹೇಳಿದೀವಿ, ಒಳಚರಂಡಿಗಳ ಬಗ್ಗೆ ಹೇಳಿದೀವಿ. ನಾವು ಕಟ್ಟಂತ ಟ್ಯಾಕ್ಸ್ ನಮಗೆ ಮೂಲಭೂತ ಸೌಕರ್ಯಗಳು ದೊರಕ್ತಿಲ್ಲ ಅಂತ ನಾವು ಈ ದಿನ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದೀವಿ.
ಈ ಮನವಿ ಯಾರು ಕೊಟ್ಟಿದ್ರೆ ಏನಂತ ಹೇಳಿ,
ಈಗಾಗಲೇ ವಲಯ ಕಚೇರಿಗೆ ಕೊಟ್ಟಿದ್ದೀವಿ, ವಲಯ ಕಚೇರಿ ಆಯುಕ್ತರು ಕೊಟ್ಟಿದ್ದೀವಿ, ಮತ್ತೆ ಡಿ ಒ ಅವ್ರಿಗೆ ಕೊಟ್ಟಿದ್ದೀವಿ. ಯಾಕಂದ್ರೆ ಈ ಭಾಗದಲ್ಲಿ ಅವರೇ ಕಮಿಷನರ್ಗಳು, ನಮ್ಗೆ ಝೋನಲ್ ಕಮಿಷನರ್ ಅಂತ ಅವ್ರು ಇರೋದು. ಪ್ರತಿಯೊಂದು ವಾರ್ಡ್ಗಳಿಗೆ ತಾವುಗಳು ಹೋಗಿ ತಾನೇ ವಿಸಿಟ್ ಮಾಡಬೇಕು, ಅಲ್ಲಿನ ಮೂಲಭೂತ ಸೌಕರ್ಯಗಳ ಬಗ್ಗೆ ಪರಿಶೀಲನೆ ಮಾಡಬೇಕು, ಅಲ್ಲಿನ ನಾಗರಿಕರಿಗೆ ಅಲ್ಲೇ ಸೂಕ್ತವಾದ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ನಾವು ಕ್ರಮ ಇದು ಮಾಡಿದ್ದೀವಿ.
ಎಷ್ಟು ದಿನ ಒಳಗೆ ನಿಮ್ಗೆ ಸರಿಪಡಿಸ್ತೀನಿ ಅಂತ ಹೇಳಿದಾರ?
ಒಂದು ಹದಿನೈದು ದಿವಸಗಳ ಸರಿಪಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ನಾನು S D P I Social Democratic Party of India ಸೋಶ್ Sultan Tipu ಬ್ಲಾಕಿನ ಅಧ್ಯಕ್ಷ ಮತೀನ್ ಬೇಗ್. ಇವತ್ತು ಈ ಪ್ರತಿಭಟನೆ ಇಲ್ಲಿಗೆ ಮಾತ್ರ ಮುಗಿಯ ಮುಗಿಯೋದಿಲ್ಲ. ಈ ಕೆಲಸ ಆಗ್ಲಿಲ್ಲ ಅಂದ್ರೆ ಇದು ಬ್ಲಾಕ್ ಮಟ್ಟದ ಪ್ರತಿಭಟನೆ ಆಗಿತ್ತು ಇವತ್ತು. ಇನ್ ಮುಂದೆ ನಮ್ಮ ಸೆಂಟ್ರಲ್ ಕಾರ್ಪೊರೇಷನ್ ಮುಂಭಾಗನು ನಾವು ಸಹ ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ಇದು ಒಂದು ಎಚ್ಚರಿಕೆ ಅಷ್ಟೇ. ಈ ಎಚ್ಚರಿಕೆಯನ್ನ ಎ ಸಿ ಅವರು ಗಮನಕ್ಕೆ ಕೊಟ್ಟಿದ್ದೀವಿ. ಇನ್ ಮುಂದೆ ಅವರು ಕೆಲಸ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನಾವು ಮೇನ್ ಕಾರ್ಪೊರೇಷನ್ ಏನ್ ಸೆಂಟ್ರಲ್ ಕಾರ್ಪೊರೇಷನ್ ಇದೆ ಅಲ್ಲಿಗೆ ನಾವು ಅವರ ಮುತ್ತಿಗೆ ಹಾಕೋ ಕೆಲಸನೂ ಅಲ್ಲಿ ಪ್ರತಿಭಟನೆ ಮಾಡುವ ಕೆಲಸನೂ ನಾವು ಮಾಡಕ್ಕೆ ರೆಡಿ ಆಗಿದ್ದೀವಿ.
ಸುಮಾರು ವರ್ಷಗಳಿಂದ ಪಾರ್ಕ್ಗಳಲ್ಲಿ ಸರ್ ಈಗ ಹಾವು ಎಲ್ಲ ಸುಮಾರು ಸಮಸ್ಯೆ ಬರ್ತಾ ಇದೆ, ಕೆಲವರಿಗೆ ಅದರಿಂದ ಆ ತೊಂದರೆನೂ ಕೂಡ ಆಗಿದೆ. ಅದ್ರ ಬಗ್ಗೆ ಏನಾದ್ರು ಗಮನ ಹರಿಸ್ತಾ ಇದ್ರೆ ಡಿ ಪಿ I ಕಡೆ ಏನಾದ್ರು?
ಸರ್ ಸರ್ ನೋಡಿ, ಬರೀ ಪಾರ್ಕ್ ಅಲ್ಲಿ ಹಾವು ಮಾತ್ರ ಅಲ್ಲ, ಈ ಸುತ್ತಮುತ್ತ ಎನ್ ಆರ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇರಂತಹ ಪಾರ್ಕ್ ಅಲ್ಲಿ ಸೊಲ್ಯೂಷನ್ ಹೊಡೆಯುವಂತಹ ಕೃತ್ಯಗಳು ಜಾಸ್ತಿ ಆಗದೆ, ಅಕ್ರಮ ಚಟುವಟಿಕೆಗಳು ಜಾಸ್ತಿ ಆಗಿದೆ. ಇದನ್ನ ತಡಿಬೇಕಾಗಿ ನಾವು ಮೊದಲೇ ಒಂದು ದೂರು ಎನ್ ಆರ್ ಪೊಲೀಸ್ ಠಾಣೆಯಲ್ಲಿ ಮೊದಲು ಒಂದು ದೂರು ಕೊಟ್ಟಿದ್ದೀವಿ. ನಮ್ಮ ವಾರ್ಡ್ ನಂಬರ್ ಒಂಬತ್ತರಿಂದ ಅಲ್ಲಿ ಕೆಲಸನೂ ಆಗಿದೆ. ಆ, ಅಲ್ಲಿ ಮತ್ತೆ ಇಲ್ಲಿ ಬಿಡಿ ಕಾಲೋನಿಯಲ್ಲಿ ಒಂದು ಸೊಲ್ಯೂಷನ್ ಪಾರ್ಕ್ ಅಂತಾನೆ ಅದಕ್ಕೆ ಹೆಸರು ಬಂದ್ಬಿಟ್ಟಿತ್ತು. ಈ ಬರೀ ಪಾರ್ಕೇ ಅಲ್ಲ, ಈಗ ನೋಡಿ ಕಂದಾಯ ಕಟ್ತೀವಿ, ಕಂದಾಯದಲ್ಲಿ ನಮ್ಗೆ ಟ್ಯಾಕ್ಸ್ ಅನ್ನ ಇದ್ರಲ್ಲಿ ಒಂದು ಸೈಟ್ ಕ್ಲೀನ್ ಮಾಡ್ಬೇಕು ಅನ್ನೋದು ಒಂದು ಟ್ಯಾಕ್ಸ್ ತಗೊಳ್ತಾವ್ರೆ. ಬರೀ ಸೈಟ್ಗೆ ಅಂತ ಅಲ್ಲ, ಕ್ಲೀನ್ ಮಾಡಕ್ಕೆ ಅಂತ ಜೆ ಸಿ ಬಿ ಬಂದು ಕ್ಲೀನ್ ಮಾಡ್ಬೇಕು ವರ್ಷದಲ್ಲಿ ಎರಡು ಸಲ ಅಂತಾನು ಅದಕ್ಕೂ ಟ್ಯಾಕ್ಸ್ ತಗೊಳ್ತಾವ್ರೆ. ಬಟ್ ಯಾವ್ದು ಅದು ಕ್ಲೀನ್ ಮಾಡೋ ಕೆಲ್ಸನ ಮಾಡ್ತಾ ಇಲ್ಲ, ಬರೀ ಟ್ಯಾಕ್ಸ್ ತಗೊಳ್ತಾವ್ರೆ.
ಈಗ ಉದ್ಯಾನವನ ಸರ್ ವಾಯು
ಯಾವ್ಯಾವ ವಾರ್ಡ್ನಲ್ಲಿ ಈ ತರ ಸಮಸ್ಯೆ? ಸರಿ ಯಾವ್ಯಾವ ವಾರ್ಡ್ನಲ್ಲಿ ಈ ತರ ಸರ್, ಯಾವ ವಾರ್ಡಲ್ಲಿ ಇಲ್ಲ ಅಂತ ಕೇಳ್ಬೇಕು ತಾವು ಪ್ರಶ್ನೆ. ಎನ್ ಆರ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಪ್ರತಿ ಒಂದು ವಾರ್ಡಿನ ನೀವು ಒಂದು ರೌಂಡ್ ಹೊಡೆದ್ರೆ ನಿಮ್ಗೆ ಅಲ್ಲಲ್ಲೇ ಕಸದ ರಾಶಿ ಸಿಕ್ಕುತ್ತೆ. ಅಲ್ಲಲ್ಲಿ ಕಸದ ರಾಶಿ ಸಿಕ್ಕುತ್ತೆ, ಯು ಜಿ ಡಿ ಪ್ರಾಬ್ಲಮ್ ಸಿಕ್ಕುತ್ತೆ, ರೋಡ್ ಹಳ್ಳಗಳು ಸಿಕ್ಕುತ್ತೆ, ಲೈಟ್ ಪ್ರಾಬ್ಲಮ್ಸ್ ಅಂತೂ ಈ ಅಜೀಜ್ ಸೈಟ್ ಮೇನ್ ರೋಡ್ ಸುಮಾರು ಒಂದೂವರೆ ವರ್ಷದಿಂದ ಕತ್ತಲೆ ಆಗಿದೆ ರೋಡ್, ಒಂದು ಲೈಟ್ ಇಲ್ಲ ಅಲ್ಲಿ.
ಈಗ ಉದ್ಯಾನವನ ಸರ್ ವಾಯು ವಿಹಾರಕ್ಕೆ ಮಾತ್ರ ಸ- ಸೀಮಿತ ಇರುತ್ತೆ. ಬಟ್ ಈ ತರ ಅಕ್ರಮ ಚಟುವಟಿಕೆ ನಡೀತಾ ಇದ್ದಾಗ ಶಾಸಕರು ಇದೇನು ಸುಮ್ಮನೆ ಅದ್ರ ಗಮನಕ್ಕೆ ಏನಾದ್ರು ಹೋಗಿದ್ಯಾ ಏನೋ ಅವ್ರ?
ಸರ್, ಶಾಸಕರು ಮನಗಿದ್ದಾರೆ ಸರ್, ಶಾಸಕರು ಕ್ಲೀನ್ ಆಗಿ ನಿದ್ರೆಯಲ್ಲಿದ್ದಾರೆ. ಅವ್ರಿಗೆ ಏನು ಗೊತ್ತಿಲ್ಲ ಕಾನ್ಸ್ಟಿಟ್ಯೂಯೆನ್ಸಿ ಬಗ್ಗೆ, ಏನ್ ಆಗ್ತಾ ಇದೆ ಅಂತಾನೆ ಪಾಪ ಅವರು ತಲೆ ಕೆಡಿಸ್ಕೊತಾ ಇಲ್ಲ. ಅವರು ಇಲ್ಲಿ ಬಂದು ನೋಡ್ಬೇಕು, ಅವ್ರ ತಂದೆ ಹೆಸರು ಇರಂತಹ ರೋಡ್ಗೆ ಕತ್ಲೆ ಆಗಿದೆ ಒಂದೂವರೆ ವರ್ಷದಿಂದ ಅಂದ್ರೆ ಆ, ಇನ್ನು ಅದರಿಂದ ದೊಡ್ಡ ವೈಫಲ್ಯ ಯಾವ್ದು ಇಲ್ಲ. ಸೊ ಇವತ್ತು ಪ್ರತಿಯೊಂದು ನಾವು ಪ್ರತಿಭಟನೆಗೆ ಇಳಿಬೇಕಾ, ನಾವು ಟ್ಯಾಕ್ಸ್ ಕಟ್ಟಿ ನಾವೆಲ್ಲ ಮಾಡಿ ಪ್ರತಿಭಟನೆಗೆ ಬರ್ಬೇಕಾ ಅಂತ ಇದನ್ನ ಯಾಕೆ ತರ್ಕೋಬೇಕು ಇವರು, ಅಷ್ಟು ಕೀಳ ಮಟ್ಟಕ್ಕೆ ಇದು ಯಾಕೆ ತರ್ಬೇಕು ಅಂತ ನಮ್ಮ ಪ್ರಶ್ನೆ.
ಸರ್, ಈ ಹಿಂದೆ ಮಹದೇವಪುರ ರಸ್ತೆನೂ ಇದೇ ರೀತಿ ಅವ್ಯವಸ್ಥೆ ಆಗರ ಆಗಿತ್ತು. ಆಗ ಎಸ್ ಡಿ ಪಿ ಐನವರು ಒಂದು ಅನಿರ್ದಿಷ್ಟಾವಧಿ ಧರಣಿ ಸುಧಾ ಮಾಡಿದ್ರು. ಈಗ ನಿಮ್ಮ ಸ್ಪಂದ ನಿಮ್ಮ ಬೇಡಿಕೆಗಳಿಗೆ ಸ್ಪಂದಿಸ್ತಿಲ್ಲ ಅಂದ್ರೆ ನಿಮ್ಮ ನಿಲುವು ಆ ತರದ್ದೇನಾದ್ರೂ ಒಂದು ಮ- ಮಾಡ್ತೀರಾ ಹೆಂಗೆ ಅಂತ?
ಖಂಡಿತ ಸರ್, ಖಂಡಿತ. ಎಸ್ ಡಿ ಪಿ ಐ ಮೊದ್ಲಿಂದಾನು ಹೋರಾಟ ಮಾಡ್ಕೊ ಬಂದಿದ್ದೆ. ಯಾವುದೇ ನಿರ್ಲಜ್ಜ ಆದ್ರೂನು, ಯಾವುದೇ ಇರ್ರೆಸ್ಪೆಕ್ಟಿವ್ ಇದು ಕೆಲಸ ಆಗದೆ ಇದ್ರೆ ಖಂಡಿತ ಎಸ್ ಡಿ ಪಿ I ಇನ್ ಮುಂದೆ ಆ, ಉ- ಉಗ್ರವಾದ ಪ್ರತಿಭಟನೆ ಮಾಡಕ್ಕೂ ಸಹ ರೆಡಿ ಇದೆ. ಬಟ್ ಕಾಲಾವಕಾಶ ಹೆಂಗಿರ್ತದೆ ಹಂಗೆ.
ಆ ಕಡೆ ತಿರುಗಿ, ಆ ಕಡೆ ಕ್ಯಾಮ್ರಾ ಕಡೆ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು. ನಾವು Social Democratic Party of India ವತಿಯಿಂದ ಇವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಏನಕ್ಕಂದ್ರೆ ಸಾರ್ವಜನಿಕರಿಗೆ ಒಂದು ಸ- ಸದುಪಯೋಗ ಉಪಯೋಗವಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ. ಇಲ್ಲಿ ನೋಡಿದ್ರೆ ಎನ್ ಆರ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಳಚರಂಡಿನ ದು- ವ್ಯವಸ್ಥೆ ಸರಿ ಇಲ್ಲ. ಒಳಚರಂಡಿಗಳಲ್ಲಿ ಬಂದು ಅವಾಗ ಸ್ವಚ್ಛತೆ ಮಾಡ್ತಾ ಇಲ್ಲ. ಹೊರಗಡೆ ಕಸಗಳು ಜಾಸ್ತಿ ಇದೆ, ಅದು ಕಸದ ರಾಶಿಯನ್ನು ಎತ್ತುತ್ತಾ ಇಲ್ಲ. ಸಂಬಂಧಪಟ್ಟ ಪಟ್ಟ ಅಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ರು ಕೂಡ ಆ ಮನವಿಯನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಬಂದು ಅದನ್ನ ಆಕ್ಷನ್ ತಗೊಳ್ಳೋಣ, ಅದನ್ನ ಕಾ- ಕಾರ್ಯರೂಪಕ್ಕೆ ತರ್ತಾ ಇಲ್ಲ. ಮತ್ತೆ ನಾವು ಇಲ್ಲಿ ಬಂದು ನಾವು ವಲಯ ಕಚೇರಿಯಲ್ಲಿ ನಾವು ಬಂದು ಒಂದು ಭೇಟಿ ಮಾಡಿದಾಗ ಅಲ್ಲಿ ಇರ್ತಕ್ಕಂತ ಅಧಿಕಾರಿಗಳು, ಸಂಬಂಧಪಟ್ಟ ಪಟ್ಟ ಅಧಿಕಾರಿಗಳು ನಮ್ಮ ಸಂಪರ್ಕಕ್ಕೆ ಬರ್ತಾ ಇಲ್ಲ. ಮತ್ತೆ ನಾವು ಏನಾದ್ರು ಹೇಳಿದ್ರು ಅದು ಮನವಿಯನ್ನು ತಗೋತಾ ಇಲ್ಲ, ಕಡೆಗಣಿಸ್ತಾ ಇದ್ದಾರೆ.
ಸ್ಥಳೀಯ ಶಾಸಕರಿಗೆ ಏನಾದ್ರು ಗಮನ ಹರಿಸಿದ್ದೀರಾ?
ಸ್ಥಳೀಯ ಶಾಸಕರು ಅವ್ರ ಅವ್ರ ಗಮನ ಹರಿಸ್ಬೇಕು ಸರ್. ಅದು ಅವ್ರು ಯಾ ಬಂದಿರೋದೇ ಸಾರ್ವಜನಿಕರಿಂದ ಮೇಲ್ಪಟ್ಟ ಮೇಲ್ ಮೇಲ್ದರ್ಜೆಗೆ ಬಂದಿದ್ದಾರೆ. ಅವ್ರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು, ನಾವಲ್ಲ. ನಾವು ಬಂದು ಮನವಿ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ಅವ್ರಿಗೆ ಒಂದು ನಾಚಿಕೆ ಆಗ್ಬೇಕು ಅವ್ರಿಗೆ. ನಾವು ಬಂದು ಈ ತರ ಓಡಾಡ್ತಾ ಇದೀವಿ, ನಾವು ಬಂದು ಬೀದಿ ಅಲ್ಲಿ ಇಳಿದಿದೀವಿ ಅಂತ ಹೇಳಿದ್ರೆ ಆ ಶಾಸಕರಿಗೆ ನಾಚಿಕೆ ಆಗ್ಬೇಕು. ಏನಕ್ಕೆ ಅಂತ ಹೇಳಿದ್ರೆ ಇಷ್ಟೊಂದು ಎನ್ ಆರ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅಷ್ಟು ನಾವು ಕಾರ್ಯ ಕೆಲಸಗಳು ಮಾಡ್ಬೇಕಾಗಿರೋದ್ರಿಂದ ನಿಂತಿದೆ, ನಾನ್ ಮಾಡ್ಬೇಕು ಅನ್ನೋ ದ್ವೇಷ ಇರ್ಬೇಕು
ಮತ್ತ್ ಕೇಳಿದ್ರೆ ಎಲ್ಲ ಎಲ್ಲ ಕಾಮಗಾರಿಗಳಾಗಿದೆ, ಎಲ್ಲ ಒಳ್ಳೆ ಕೆಲಸ ಮಾಡಿದೀವಿ ಅಂತ ಹೇಳ್ತಾರಲ್ಲ.
ಸರ್. ಹೇಳೋದಕ್ಕೂ ಮಾಡೋದಕ್ಕೂ ವ್ಯತ್ಯಾಸ ಇದೆಯಲ್ವಾ ಸರ್? ಮಾಡಿ ತೋರ್ಸಿದ್ರೆ ನಾವು ಅವ್ರಿಗೆ ನಾವು ನಾವು ಅವ್ರಿಗೆ ಒಂದು ಒಳ್ಳೆ ಒಳ್ಳೆ ಉತ್ತಮ ಅಭಿಪ್ರಾಯ ಕೊಟ್ಟೆ ಕೊಡ್ತೀವಿ ತಾನೆ. ಅವ್ರು ಮಾಡಿದರೆ ಮಾಡಿದರೆ ಅನ್ನೋದಕ್ಕೆ ಅವ್ರು ಬಂದು ತೋರ್ಸ್ಬೇಕು, ಮಾಡ್ಬೇಕು, ಮುಂದೆ ನಿಂತ್ ಮಾಡ್ಬೇಕು. ಮುಂದೆ ನಿಂತ್ ಮಾಡಿದ್ರೆ ನಾವೇ ವಲಯ ಕಚೇರಿಗಳ ಮುಂದೆ ಪ್ರತಿಭಟನೆ ಮಾಡೋದಾಗ್ಲಿ, ವಲಯ ಕಚೇರಿಗಳಲ್ಲಿ ಬಂದು ಸಂಬಂಧಪಟ್ಟ ಅಧಿಕಾರಿಗಳನ್ನ ನಾವು ಭೇಟಿ ಮಾಡೋದಾಗ್ಲಿ ನಾವ್ಯಾಕೆ ಮಾಡ್ತೀವಿ? ಜನಗಳು ನಿನ್ನ ನಿರ್ದಾಯಕವಾಗಿ ಮನೆಗಳಲ್ಲಿ ಇರ್ತಾರೆ ಆಗ ಸಂತೋಷದಿಂದ.
ಈಗ ಮನವಿಗೆ ಸ್ಪಂದಿಸಿದಾರ ಇಲ್ಲಿ?
ಸ್ಪಂದಿಸಿದ್ದಾರೆ ಸರ್. ಅವರು ಹದಿನೈದು ದಿನದೊಳಗೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ, ಹದಿನೈದು ದಿನಗಳಲ್ಲಿ ಕಾರ್ಯರೂಪಕ್ಕೆ ತರ್ಲಿಲ್ಲ ಅಂತ ಹೇಳಿದ್ರೆ ನಾವು ದೊಡ್ಡ ಕಾರ್ಪೊರೇಷನ್ ಹತ್ರ ನಾವು ದೊಡ್ಡ ಒಂದು.